ನಿಜವಾಗ್ಲೂ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಯೂತ್ ನೋಡಿ, ಯಾರು ವೋಟ್ ಹಾಕ್ತಾರೋ ಅವ್ರು ಈ ಸಿನಿಮಾ ನೋಡ್ಬೇಕು. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಹೇಳೋದು, ರಾಜಕೀಯದವ್ರು ಬಂದು ನೋಡ್ಬೇಕು. ಪ್ರೆಸೆಂಟ್ MLA ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ರಾಜಕೀಯದವ್ರು ಬಂದು ಈ ಸಿನಿಮಾನ ದಯವಿಟ್ಟು ನೋಡಿ. ಯಾಕಂದ್ರೆ ಸಮಾಜ ಬದಲಾವಣೆ ಆಗ್ಬೇಕಂದ್ರೆ ಈ ಸಿನಿಮಾ ನೋಡಿದ್ರೆ ಒಂದು 1% ಆದ್ರೂ, 2% ಆದ್ರೂ ಅವ್ರು ಬದಲಾವಣೆ ಆಗಿ ಆಗ್ತಾರೆ ನನ್ನ ಒಂದು ನಂಬಿಕೆ ಇದೆ ಸರ್. ತುಂಬಾ ಚೆನ್ನಾಗಿದೆ. ಡೈಲಾಗ್ಸ್ ವರ್ಷನ್ ಇನ್ನ ಈ ಸಿನಿಮಾದ ಬಗ್ಗೆ ಅಂದ್ರೆ ಸಂಭಾಷಣೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಸರ್. ಯಾರು ಬರ್ದಾರ ಗೊತ್ತಿಲ್ಲ, ಸಖತ್ತಾಗಿ ಬರ್ದಾರೆ ಸಂಭಾಷಣೆ ಮಾತ್ರ. ಮೇಕಿಂಗ್ ವೈಸ್ ಚೆನ್ನಾಗಿದೆ, ಮತ್ತೆ ಸಾಂಗ್ಸ್ ಕೂಡ ಅಲ್ಟಿಮೇಟ್ ಆಗಿದೆ. ಸಿನಿಮಾ ಅಂದ್ರೆ ಇದು ಪ್ರತಿಯೊಬ್ಬರು ನೋಡುವಂತ ಸಿನಿಮಾ ಸರ್. ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರು ನೋಡುವಂತ ಸಿನಿಮಾ. ವಯಸ್ಸಾದವ್ರು ನೋಡ್ಬೋದು, ಏಜ್ ಆದವ್ರು ನೋಡ್ಬೋದು. ಅದ್ರ ನೀವೇನ್ ಹೇಳ್ತೀರಾ?
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ನಾಡು ನೆಲ ಜಲದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ರೈತರ ಬಗ್ಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ನಮ್ಮ ನೆಲ ಜಲ ಹೇಗ್ ಉಳಿಸ್ಕೋಬೇಕು, ಕಾಡಿನ ಸಂರಕ್ಷಣೆ ಹೇಗ್ ಮಾಡಬೇಕು, ಮತ್ತೆ ರಾಜಕೀಯದವ್ರು ಹೇಗೆ ಹೇಗ್ ನಡ್ಸ್ಕೊತಾ ಇದ್ದಾರೆ, ಈಗ ಪ್ರೆಸೆಂಟ್ ಸಿಚುವೇಶನ್ ಏನಿದೆ ಅದಷ್ಟು ಈ ಮೂವಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಮೂವಿ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ.